ಪ್ರಶ್ನೆ ಒಂದು. ಮಲಯಾಳಂ ಮತ್ತು ಸಂಸ್ಕೃತದಲ್ಲಿ ಲಕ್ಷದ್ವೀಪದ ಅರ್ಥವೇನು? ಎ ನೂರು ದ್ವೀಪಗಳು, ಬಿ ನೂರು ಸಾವಿರ ದ್ವೀಪಗಳು, ಸಿ ಸಾವಿರ ದ್ವೀಪಗಳು, ಡಿ ಸಾವಿರ ಅಂಗೈಗಳು. ಸರಿಯಾದ ಉತ್ತರ ಬಿ ನೂರು ಸಾವಿರ ದ್ವೀಪಗಳು. ಪ್ರಶ್ನೆ ಎರಡು. ಈ ಕೆಳಗಿನವುಗಳಲ್ಲಿ ಲಕ್ಷದ್ವೀಪದ ರಾಜಧಾನಿ ಯಾವುದು? A Kavaratti, B Minicoy, C Agatti, D Androth. ಸರಿಯಾದ ಉತ್ತರ ಎ ಕವರಟ್ಟಿ. ಪ್ರಶ್ನೆ ಮೂರು. ಈ ಕೆಳಗಿನವುಗಳಲ್ಲಿ ಯಾವುದು ಲಕ್ಷದ್ವೀಪದ ದಕ್ಷಿಣದ ದ್ವೀಪವಾಗಿದೆ? A Kalpeni, B Bangaram, C Minicoy, D Amini. ಸರಿಯಾದ ಉತ್ತರ ಸಿ ಮಿನಿಕಾಯ್. ಪ್ರಶ್ನೆ ನಾಲ್ಕು. ಈ ಕೆಳಗಿನವುಗಳಲ್ಲಿ ಯಾವುದು ವಿಸ್ತೀರ್ಣದಲ್ಲಿ ಲಕ್ಷದ್ವೀಪದ ಅತಿದೊಡ್ಡ ದ್ವೀಪವಾಗಿದೆ? A Androth, B Kavaratti, C Kadmat, D Bitra. ಸರಿಯಾದ ಉತ್ತರ ಎ ಆಂಡ್ರೋಟ್. ಪ್ರಶ್ನೆ ಐದು. ಈ ಕೆಳಗಿನ ಯಾವ ಭಾಷೆಗಳನ್ನು ಲಕ್ಷದ್ವೀಪದಲ್ಲಿ ಬಹುಪಾಲು ಜನರು ಮಾತನಾಡುತ್ತಾರೆ? A Malayalam, B Hindi, C Tamil, D English. ಸರಿಯಾದ ಉತ್ತರ ಎ ಮಲಯಾಳಂ. ಪ್ರಶ್ನೆ ಆರು. ಈ ಕೆಳಗಿನವುಗಳಲ್ಲಿ ಲಕ್ಷದ್ವೀಪದಲ್ಲಿರುವ ಜನರ ಮುಖ್ಯ ಧರ್ಮ ಯಾವುದು? ಎ ಹಿಂದೂ ಧರ್ಮ, ಬಿ ಕ್ರಿಶ್ಚಿಯನ್ ಧರ್ಮ, ಸಿ ಇಸ್ಲಾಂ, ಡಿ ಬೌದ್ಧ ಧರ್ಮ. ಸರಿಯಾದ ಉತ್ತರ ಸಿ ಇಸ್ಲಾಂ. ಪ್ರಶ್ನೆ ಏಳು. ಲಕ್ಷದ್ವೀಪ್ನಲ್ಲಿರುವ ಜನರ ಮುಖ್ಯ ಉದ್ಯೋಗ ಯಾವುದು? ಎ ಮೀನುಗಾರಿಕೆ, ಬಿ ಕೃಷಿ, ಸಿ ಪ್ರವಾಸೋದ್ಯಮ, ಡಿ ವ್ಯಾಪಾರ. ಸರಿಯಾದ ಉತ್ತರ ಎ ಮೀನುಗಾರಿಕೆ. ಪ್ರಶ್ನೆ ಎಂಟು. ಈ ಕೆಳಗಿನವುಗಳಲ್ಲಿ ಲಕ್ಷದ್ವೀಪದ ಮುಖ್ಯ ರಫ್ತು ಯಾವುದು? ಎ ತೆಂಗಿನಕಾಯಿ, ಬಿ ಮೀನು, ಸಿ ಹವಳ, ಡಿ ಮಸಾಲೆಗಳು. ಸರಿಯಾದ ಉತ್ತರ ಎ ತೆಂಗಿನಕಾಯಿ. ಪ್ರಶ್ನೆ ಒಂಬತ್ತು. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಏಕೈಕ ಹವಳದ ಅಟಾಲ್ ಆಗಿದೆ? ಎ ಲಕ್ಷದ್ವೀಪ, ಬಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಸಿ ಮಾಲ್ಡೀವ್ಸ್, ಡಿ ಶ್ರೀಲಂಕಾ. ಸರಿಯಾದ ಉತ್ತರ ಎ ಲಕ್ಷದ್ವೀಪ. ಪ್ರಶ್ನೆ ಹತ್ತು. ಲಕ್ಷದ್ವೀಪ ದ್ವೀಪಗಳನ್ನು ಸುತ್ತುವರೆದಿರುವ ಆವೃತ ಪ್ರದೇಶ ಯಾವುದು? ಎ ಅರಬಿಯನ್ ಸಮುದ್ರ, ಬಿ ಲ್ಯಾಕ್ಯಾಡಿವ್ ಸಮುದ್ರ, ಸಿ ಹಿಂದೂ ಮಹಾಸಾಗರ, ಡಿ ಬಂಗಾಳ ಕೊಲ್ಲಿ. ಸರಿಯಾದ ಉತ್ತರ ಬಿ ಲ್ಯಾಕ್ಯಾಡಿವ್ ಸಮುದ್ರ.